Hello friends, welcome back to new video. Bhagyalakshmi serial ತಾಂಡವ್ಗೆ ತನ್ನ ತಪ್ಪಿನ ಅರಿವಾಗ್ತಿದೆ. ತನ್ವಿ ನೋಡಲು ಅಮ್ಮ ಹೆಂಡತಿ ಬಿಡ್ತಿಲ್ಲ. ಕುಸುಮ ಮಾತಾಡ್ತಾಳೆ, ನನ್ನ ಚಿಕ್ಕ ಮಗ ವೈಷ್ಣವ್ ಎಷ್ಟು ಬ್ಯುಸಿ ಇರ್ತಾನೆ, ಆದರೆ ಅವನೇ ಬಂದು ತನ್ವಿ ಪ್ರಾಣ ಉಳಿಸಿದ್ದಾನೆ ಅಂತ ಹೇಳ್ತಾಳೆ. ಆಗ ತಾಂಡವ್ ಎಲ್ಲ ವಿಷಯ ಅರ್ಥವಾಗುತ್ತದೆ. ತನ್ವಿಯನ್ನು ನೋಡೋಕೆ ಅಂತಲೇ ತಾಂಡವ್ ಮನೆಗೆ ಬಂದಿದ್ದಾನೆ. ಆದರೆ ತಾಂಡವ್ ತನ್ವಿಯನ್ನು ನೋಡಲು ಬಿಡದೆ ಕುಸುಮ ಜಗಳ ಮಾಡ್ತಾ ಇದ್ದಾಳೆ. ಯಾವಾಗಲೂ ತಿರುಗುತ್ತರ ಕೊಡದೆ ಇದ್ದ ಭಾಗ್ಯಳಿಗೂ ಈ ಬಾರಿ ತಾಂಡವ್ ಮೇಲೆ ತುಂಬ ಕೋಪ ಬಂದಿದೆ. ಅವಳು ತಾಂಡವ್ಗೆ ಬೈಯುತ್ತಾ ಇದ್ದಾಳೆ. ತನ್ವಿ ಯಾವ ಪರಿಸ್ಥಿತಿಯಲ್ಲಿ ಹೇಗಿದ್ಲು ಅಂತಾನೆ ಗೊತ್ತಿಲ್ಲದೆ ಇರೋ ನೀವು ಈಗ ಎಲ್ಲ ಸುಧಾರಿಸಿದ ಮೇಲೆ ಬಂದಿದ್ದೀರಾ ಅಂತೂ ಹೇಗಿದ್ರು ಅನ್ನೋದಾದರೂ ಗೊತ್ತಿದ್ರೆ ನಿಮಗೆ ಅಂತ ಕೇಳ್ತಾಳೆ. ಆಗ ತಾಂಡವ್ ಏನು ಉತ್ತರ ಕೊಡಬೇಕು ಅಂತಾನೆ ಗೊತ್ತಾಗುವುದಿಲ್ಲ. ಅದಕ್ಕೆ ಅವನು ಸುಮ್ಮನೆ ನಿಂತಿರುತ್ತಾನೆ. ನಾನು ಎಷ್ಟು ಸಾರಿ ಕಾಲ್ ಮಾಡಿದ್ದೀನಿ ಅಂತ ಗೊತ್ತಾ ನಿಮಗೆ ಅಂತ ಕೇಳ್ತಾನೆ. ಹಾಗೆ ಎಷ್ಟೊಂದು ಮೆಸೇಜ್ ಕೂಡ ಮಾಡಿದ್ದೀನಿ, ಅದ್ಯಾವುದು ನೋಡದೇ ಇರುವಷ್ಟು ಬ್ಯುಸಿ ಆದರೆ ನೀವು ಈಗ ಮತ್ತ್ಯಾಕೆ ಬಂದಿದ್ದೀರಾ ಅಂತ ಭಾಗ್ಯ ಕೇಳ್ತಾಳೆ. ಆಗ ಅವಳಿಗೆ ತಾನು ಈ ಸಂದರ್ಭದಲ್ಲಿ ಖುಷಿಯಾಗಿ ಶ್ರೇಷ್ಠ ಜೊತೆ ಎಂಗೇಜ್ಮೆಂಟ್ ಆಗ್ತಾ ಇದ್ದೆ ಅನ್ನೋದು ನೆನಪಾಗುತ್ತದೆ. ಆದರೂ ಈ ಬಗ್ಗೆ ಮಾತನಾಡುವುದಿಲ್ಲ. ಆ ನಂತರ ಕುಸುಮ ಮಾತಾಡ್ತಾಳೆ, ನನ್ನ ಚಿಕ್ಕ ಮಗ ವೈಷ್ಣವ್ ಎಷ್ಟು ಬ್ಯುಸಿ ಇರ್ತಾನೆ, ಆದರೆ ಅವನೇ ಬಂದು ತನ್ವಿ ಪ್ರಾಣ ಉಳಿಸಿದ್ದಾನೆ ಅಂತ ಹೇಳ್ತಾಳೆ. ಆಗ ತಾಂಡವ್ಗೆ ಎಲ್ಲ ವಿಷಯ ಅರ್ಥವಾಗುತ್ತದೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.